ಬಟ್ ಕೆಲವರು ಇದು ತುಂಬಾ ನಾಟಕ ಅಂತ ಅನ್ಕೋತಾರೆ. ಯಾಕಂದ್ರೆ ನಾವು ಬರೀ ಬಣ್ಣ ಹಚ್ಚೋದು ಬರೀ ಸಿನಿಮಾದಲ್ಲಿ ಮಾತ್ರ, ರಿಯಲ್ ಲೈಫ್ ಹಚ್ಚಲ್ಲ, ನ್ಯಾಚುರಲ್ ಯಾವಾಗಲೂ. ಅದಕ್ಕೆ ಒಂದೊಂದ್ಸತಿ ಮಾತಾಡ್ಬೇಕಾದ್ರೆ ಭಯ ಆಗುತ್ತೆ, ಮಾತಾಡ್ಬೇಕಾ ನಿಜವಾಗ್ಲೂ ಟ್ರೂತ್ನ ಮಾತಾಡ್ಬೇಕಾ? ಯಾಕಂದ್ರೆ ಇಲ್ಲಿ ಈ ಕಾಲ ಇವಾಗ ಹೆಂಗಾಗಿದೆ ಕಾಲ ಅಂದ್ರೆ, ನಿಜ ಮಾತಾಡ್ಬಿಟ್ರೆ ಅದನ್ನೇ ಸುಳ್ಳಾಗಿ ಪ್ರಯತ್ನ ಪರಿವರ್ತನೆ ಮಾಡ್ಬಿಡ್ತಾರೆ. ಆ ಥರ ಭಯ ನಮ್ಗೆ. ಯಾಕಂದ್ರೆ ನಮ್ಮ ನಮ್ಮ ಅಪ್ಪನ ಮಕ್ಕಳು ನಾವು, ಭಾಳ ಭಯದಿಂದ ಬದುಕಿದವರು, ಭಯದಿಂದ ನಾವು ನೋಡ್ಕೊಂಡ್ ಬಂದವರು. ಇಲ್ಲಿ ಹೆಂಗಾಗ್ಬಿಟ್ಟಿದೆ ಅಂದ್ರೆ ಎಲ್ಲ ಡ್ರಾಮಾ ಥರ ಪ್ರೊಜೆಕ್ಟ್ ಮಾಡ್ತಾರೆ. ಕೇಳಿದ್ರೆ ಅಸಹ್ಯ ಆಗುತ್ತೆ, ಯಾಕಂದ್ರೆ ನಾವು ಅದೆಲ್ಲ ನೋಡೇ ಇಲ್ಲ ನಮ್ಮ ಲೈಫ್ಲಿ. ನಿಜ ಸ್ಟ್ರೈಟ್ ಫಾರ್ವರ್ಡು, ಇನ್ನೊಬ್ರು ಬಿಟ್ಕೊಟ್ಟ ಅಭ್ಯಾಸನೇ ಹೊರತು ನನ್ನ ಜೀವನದಲ್ಲಿ ನಾನು ಯಾವತ್ತೂ ನನಗೋಸ್ಕರ ಮಾಡ್ದವನೇ ಅಲ್ಲ. ಇವತ್ತು ಬೇಕಾದ್ರೆ ನಾನು ಕೊಡೋಕೆ ಹೇಳ್ಬಿಡಿ, ಎಲ್ಲಾದ್ರೂ ಬಿಟ್ಕೊಟ್ಬಿಟ್ಟು ಬರ್ದ್ಬಿಟ್ಟು ಸುಮ್ಮನೆ ರೋಡ್ಲಿ ಎಲ್ಲಾದ್ರೂ ಒಂದು ಕೂಲಿ ಕೆಲಸ ಕೊಟ್ಟು ಮಾಡಕ್ ಬ- ಬರುತ್ತೆ ನನಗೆ. ನಾನು ಹೆಂಡತಿ ಮಕ್ಕಳು ಸಾಕ್ತೀನಿ ನಾನು, ಅಂತ ತಾಕತ್ತಿದೆ. ನಾ ಇವತ್ತು ಹೇಳೋ ಮಾತಲ್ಲ, ಅದನ್ನ ಚಿಕ್ಕ ವಯಸ್ಸಿಂದ ಇದೇ ಮಾತು ಹೇಳ್ತಿದ್ದೆ. ನಮ್ಮ ಅಪ್ಪಾಜಿ ಅಮ್ಮ ಯಾವಾಗ ಹೇಳ್ತಾರೆ, ಏನ ಹಿಂಗ್ ಮಾತಾಡ್ತಾನೆ ಇವನು ಅಂತ. ನಾನು ನಿಜನೇ ಮಾತಾಡೋದು, ಭಯ ಆಗುತ್ತೆ ಒಂದೊಂದ್ಸತಿ ನಿಜ ಮಾತಾಡ್ಬೇಕಾದ್ರೆ. ಎಲ್ಲೇ ಇವ್ರು ಇತ್ತು ಏನೋ ಬಂದು ಮಾತಾಡ್ಕೊಂಡು ಹೋಗ್ತಾರೆ, ಇಲ್ಲ. ಬಟ್ ಒಂದು ಖುಷಿಯಾಗಿದೆ ಅಂದ್ರೆ ಐವತ್ತೆಂಟು ದಿನ ನಿಮ್ಮ ಜೊತೆಲಿ ಇದ್ನಲ್ಲ, ನಿಜವಾಗ್ಲೂ ಬಹಳ ಸಂತೋಷ ಕೊಡುತ್ತೆ ನನಗೆ. ಇವತ್ತು ಇಷ್ಟು ಮಟ್ಟ ಮಾಡಿದ್ಕೆ ಐದು ಲಕ್ಷ ಐದು ಐದು ಲಕ್ಷದ ಮೂವತ್ತೈದು ಸಾವಿರ ಜನ ನಮ್ಮ ಮೇಲೆ ನಂಬಿಕೆ ಇಟ್ಟು ಓಟ್ ಹಾಕಿದ್ರಲ್ಲ, ಅದಕ್ಕೆ ಬಹಳ ಖುಷಿ ಆಗುತ್ತೆ. ಇದೆಲ್ಲ ನಿಮ್ಮ ಇನ್ನೊಂದು ಹೆಚ್ಚು ಹೆಚ್ಚು ಏನಂದ್ರೆ, ಈ ಪಾಲಿಟಿಕ್ಸ್ ಸಿನಿಮಾದಲ್ಲಿ ಒಂದು ಚಿಕ್ಕ ಚಿಕ್ಕ ರೋಲ್ ಬಂದ್ಬಿಡುತ್ತೆ, ಎಲ್ಲರಿಗೂ ಚಾನ್ಸ್ ಕೊಡ್ತೀವಿ. ಓಕೆ, ಸಿ ಪಾಲಿಟಿಕ್ಸ್ ಹಂಗಲ್ಲ, ಪ್ರತಿಯೊಬ್ರು ಕಷ್ಟಪಡೋದು ನಾನೊಂದು ಸ್ಥಾನಕ್ಕೆ ಬರಬೇಕು ಅಂತ, ಅದು ತಪ್ಪಲ್ಲ. ಅದು ಎಲ್ಲರೂ ಆಸೆ. ಅದು ಎಷ್ಟೋ ಜನಕ್ಕೆ ಆಸೆ ಇದ್ದಿರುತ್ತೆ, ನಾನು ಬರಬೇಕಾಗಿತ್ತು, ನೀನು ಬರ್ಬೇಕು. ಬಟ್ ಅದೆಲ್ಲ ಬಿಟ್ಟು ನನ್ನ ಹೆಂಡತಿ ಗೀತನಿಗೋಸ್ಕರ ನೀವೆಲ್ಲರೂ ದೊಡ್ಡ ಮನಸ್ಸಿಂದ ಒಂದು ಅವಕಾಶ ಮಾಡಿದ್ದೀರಾ. ಯಾಕಂದ್ರೆ ಅದರಿಂದ ನೀವು ಏನ್ ಬೇಕಾದ್ರೆ ಮಾಡ್ಬೋದು. ಅದೆಲ್ಲ ಬಿಟ್ಟು ಇಲ್ಲ, ಕಾಂಗ್ರೆಸ್ ಪಕ್ಷ ಗೀತಾ ನಮ್ಮವರು ಅನ್ಕೊಂಡು ಬಂದು ಆಗ ವೋಟ್ ಸಪೋರ್ಟ್ ಮಾಡಿದಿರಲ್ಲ, ಅದಕ್ಕೆ ಬಹಳ ಖುಷಿ ಆಗುತ್ತೆ. Thank you. ಯಾಕಂದ್ರೆ ಪ್ರತಿಯೊಬ್ಬ ಮನುಷ್ಯನಿಗೂ ಆಸೆ ಇರುತ್ತೆ. ಇದು ಯಾಕೆ ಹೇಳ್ತಿದ್ದೀನಿ ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಆಸೆ ಇರುತ್ತೆ. ಯಾರಿಗ ಆಸೆ ಇರಲ್ಲ ಹೇಳಿ? ಬಟ್ ಆ ಆಸೆನೆಲ್ಲ ಒಳಗಡೆ ಇದು ಮಾಡ್ಕೊಂಡು ಸ್ಯಾಕ್ರಿಫೈಸ್ ಮಾಡೋದಿಲ್ಲ. ನೀವು ದೊಡ್ಡವರು ಆ್ಯಕ್ಚುಲಾಗಿ, ನೀವು ಬಂದು ನಮ್ಮ ಜೊತೆಲಿ ಎಷ್ಟು ಜನ ಇದ್ದೀರಾ. ಬಟ್ ನಮ್ಗೆ ಭಾಳ ಈ ಒಂದು ಐವತ್ತು ದಿವಸ ಅನುಭವ ಒಂದು ಬೇರೆ ರೀತಿಯಾದ ಅನುಭವ. ಸಾಕಷ್ಟು ಜನಗಳು ನೋಡ್ದು, ಸಾಕಷ್ಟು ಒಂದು ಮಾತುಗಳಿರ್ಬೋದು, ಫೋಟೋಸ್ಗಳಿರ್ಬೋದು, ಹಾಡುಗಳಿರ್ಬೋದು. ಕೆಲವರು ಅದೇ ರೀತಿ ಹಾಡುಗಳನ್ನ ಹಾಡೋದು ಎಷ್ಟು ಕೇಳಿದ್ವಿ. ಏನು ನಮ್ಮ ಫ್ರೆಂಡ್ಸ್ ಎಲ್ಲ ಫೋನ್ ಮಾಡಿದ್ರು, ಏನು ಇಷ್ಟೊಂದು ಆಡ್ಕೆ ಮಾಡ್ತಾರೆ ನಿನ್ನ ಬಗ್ಗೆ? ಅಯ್ಯೋ ಬಿಡಮ್ಮ, ಏನು ಆಡ್ಕೆ ಮಾಡೋದು, ಏನು ಮಾಡ್ತಮ್ಮ, ಈ ಕಿವಿಲ್ ಕೇಳ್ಬೇಕು, ಈ ಕಿವಿಲ್ ಬಿಡ್ಬೇಕು ಅಷ್ಟೇ. ನಮ್ಮ ಜೀವನ ನೋಡ್ಕೊಂಡು ಹೋಗ್ತಾ ಇರ್ಬೇಕು. ಯಾರು ಏನು ಹೇಳಿದ್ರೆ ನಾ ಬದುಕೋದು ಬಿಟ್ಬಿಡಕ್ಕಾಗತ್ತಾ? ಇಲ್ಲ ಆ್ಯಕ್ಟ್ ಮಾಡೋದು ಬಿಟ್ಬಿಡಕ್ಕಾಗತ್ತಾ? ಇಲ್ಲ ಅಲ್ಲ, ಜೀವನ ನಡಿಬೇಕು. ಸಾವಿರ ಜನ ಸಾವಿರ ಮಾತಾಡ್ತಾರೆ. ನಮ್ ನಿಯತ್ ಕರೆಕ್ಟ್ ಆಗಿತ್ತು ಅಂದ್ರೆ ದೇವ್ರು ಖಂಡಿತ ನಿಯತ್ತಿನ ದಾರಿ ಕರ್ಕೊಂಡು ಹೋಗ್ತಾನೆ.
ಇಲ್ಲ, ನಾನೇ ತಪ್ಪು ಮಾಡಿದ್ರು, ಏನು ನಾನೇ ತಪ್ಪು ಮಾಡಿದ್ರು ನನಗೂ ಶಿಕ್ಷೆ ಆಗೇ ಆಗತ್ತೆ. ನಾ ಧೈರ್ಯವಾಗಿ ಹೇಳ್ತೀನಿ, ಯಾಕೆ ಏನ್ ತಪ್ಪು ಮಾಡಿದ್ದೀನಿ? ಗೀತನ್ನ ಪಾಲಿಟಿಕ್ಸ್ ನಿಲ್ಸಿದ್ ತಪ್ಪ? ಅವ್ರ ಆಸೆ ಪಟ್ಟು ನೆರವೇರ್ಸೋದ್ ತಪ್ಪ? ಹಂಗಿದ್ದಿದ್ರೆ ಒಂದ್ ಪಾರ್ವತಮ್ಮ ರಾಜ್ಕುಮಾರ್ ಆಗ್ತಿರ್ಲಿಲ್ಲ, ರಾಜ್ಕುಮಾರ್ ಬಿಟ್ಟಿಲ್ಲ ಅಂದ್ರೆ. ಪಾರ್ವತಮ್ಮ ರಾಜ್ಕುಮಾರ್ ಯಾಕೆ ಆಗಿದ್ದು? ರಾಜ್ಕುಮಾರ್ ಕೊಟ್ರು, ನೀನಾಗು ಪಾರ್ವತಿ, ನನ್ ನಡಿ ಮುಂದೆ. ಮತ್ ಅವ್ರು ನಿಲ್ಲಿಸಿದ್ರು, ಅವ್ರು ರಾಜ್ಕುಮಾರ್ನ ನಿಲ್ಲಿಸಿದ್ರು. ಪ್ರತಿಯೊಬ್ಬರಿಗೂ ಒಂದೊಂದು ಶಕ್ತಿ ಇರುತ್ತೆ. ಅದೇ ತಪ್ಪು ಅನ್ಬಿಟ್ರೆ ನಾನು ಏನ್ ಮಾಡಕ್ಕಾಗತ್ತೆ? ನನಗೆ ಬಹಳ ಹರ್ಟ್ ಆಯ್ತು. ಎಷ್ಟೋ ಜನ ಏನೇನೋ ಮಾತಾಡಿದ್ರು. ಆಮೇಲೆ ಅನ್ಕೊಂಡು ಏನಿದೆ ಬಿಡ ಜೀವನದಲ್ಲಿ, ಇದೆಲ್ಲ ನೆನ್ಸ್ಕೊಂಡ್ರೆ ಬಾಳಕ್ಕಾಗುತ್ತಾ ಅಂತ. ಇಲ್ಲ, ಅವತ್ತು ಬಂದ್ರು, ಅಲ್ಲಿ ಬಂದು ದಾ ಅರ್ಧ ದಾರಿಲೇ ಗೊತ್ತಾದ್ರೂ ನಾವ್ ಇಲ್ಲಿ ಬಂದ್ಬಿಟ್ಟು ಹೋದೆ. ಯಾಕಂದ್ರೆ ಎಸ್ ಬಂದ್ಬಿಟ್ಟು ಹೋಗೋಣ, ಏನಿದೆ ಇವಾಗ ಅಂಥದ್ದೇನಾಗೋಯ್ತು ಇವಾಗ, ಏನಿಲ್ವಲ್ಲ. ಅಷ್ಟ್ ಜನ ಯಾರು ಓಟ್ ಹಾಕಿದಾರಲ್ಲ ನಮ್ಗೆ, ನಂಬಿಕೆಯಿಂದ ಓಟ, ಮರ್ಯಾದೆ ಅಲ್ವಾ, ಮರ್ಯಾದೆನ ಉಳಿಸಿದ್ದಾರೆ ಅವರು. ಇದು ಮೆಟ್ಲು ಅಷ್ಟೇ, ಸೋಲೆ ಫಸ್ಟ್ ಮೆಟ್ಲು ಗೆಲುವಿಗೆ.